Hi viewers, welcome back to your channel Mamatha C L K ಲಾಗಿಗೆ ಸ್ವಾಗತ. ಈ ದಿನ ಹಲವು ಸೊಪ್ಪಿನ ಕಡಲೆ ಹಿಟ್ಟಿನ ಪಕೋಡ ಮಾಡುವ ವಿಧಾನ. ಕಡಲೆ ಹಿಟ್ಟು, ಹಲವು ಥರದ ಸೊಪ್ಪುಗಳು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಅಥವಾ ಅಚ್ಕಾರ ಪುಡಿ ಆದರೂ ಬಳಸ್ಬೋದು, ಕೊತ್ತಂಬರಿ, ಹಸಿ ಕರಿಬೇವು, ಜೀರಿಗೆ, ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ. ಒಂದು ಪ್ಯಾನ್ ತಗೊಂಡು ಅಥವಾ ಒಂದು ಬೌಲ್ ತಗೊಳ್ಳಿ. ಅದಕ್ಕೆ ಹೆಚ್ಚಿದ ಈರುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಮಕ್ಕಳಿದ್ರೆ ಪೇಸ್ಟ್ ಮಾಡಿ ಹಾಕ್ಬೋದು, ಇಲ್ಲ ಖಾರದ ಪುಡಿ ಆದರೂ ಹಾಕ್ಬೋದು. ನೋಡಿ, ಇಲ್ಲಿ ಎಲ್ಲ ಥರದ ಸ್ವಲ್ಪ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಮೆಂತ್ಯ, ಪಲಕ, ಸಬ್ಬಾಕ್ಸಿ, ಕೊತ್ತಂಬರಿ, ಎಲ್ಲ ಥರದ ಸೊಪ್ಪನ್ನು ಬಳಸ್ಬೋದು. ಈ ಪಕೋಡಗೆ ಜೀರಿಗೆ ಹಾಕ್ತಿದ್ದೀನಿ, ಜೀರ್ಣಶಕ್ತಿ ಹೆಚ್ಚಿಸುತ್ತದೆ. ಈಗ ಹಸಿ ಕರಿಬೇವನ್ನು ಹಾಗೆ ಹಾಕಬಾರ್ದು, ಕೈಯಲ್ಲಿ ಸಣ್ಣಗೆ ಚಿವುಟಿ ಹಾಕಬೇಕು. ಅದರಿಂದ ಕರಿಬೇವಿನ ಫ್ಲೇವರು ಘಮ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಜರಡಿ ಹಿಡಿದಿರುವಂತಹ ಕಡಲೆಬೇಳೆದಲ್ಲಿ ಬಿಡಿಸಿರುವಂಥ ಪ್ಯೂರ್ ಕಡಲೆ ಹಿಟ್ಟು, ಅಜ್ವಾನ, ಇದು ಸಹಿತ ಫ್ಲೇವರು ಮತ್ತು ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಈ ಅಜ್ವಾನವನ್ನು ಕೈಯಲ್ಲಿ ಈ ಥರ ಉಜ್ಜಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಅಡಿಗೆ ಸೋಡಾವನ್ನು ಒಂದು ಅರ್ಧ ಟೀ ಸ್ಪೂನನ್ನು ಹಾಕಿ, ನಾನು ಕೈ ಅಳತೆಯಲ್ಲೇ ಹಾಕ್ತಿದ್ದೀನಿ. ನೀರು ಹಾಕ್ದಲೇ ಎಲ್ಲವನ್ನು ಫಸ್ಟು ಕಲಸಿಕೊಳ್ಬೇಕು ಡ್ರೈ ಇದೆ. ಯಾಕಂದರೆ ಸೊಪ್ಪು ತೊಳೆದಿರ್ತೀವಲ್ಲ, ಸೊಪ್ಪಿನಲ್ಲಿ ನೀರಿನಂಶ ಇರುತ್ತದೆ, ಮತ್ತು ಈರುಳ್ಳಿಯಲ್ಲಿ ನೀರಿನಂಶ ಇರುತ್ತೆ. ಆದ್ದರಿಂದ ಹಿಟ್ಟು ಸೊಪ್ಪು ಹದವಾಗಿ ಚೆನ್ನಾಗಿ ಕಲಸಿಕೊಳ್ಬೇಕು. ಹಾಗೆ ಸೊಪ್ಪನ್ನು ಹಿಟ್ಟನ್ನು ನೀರಾಕಿ ಕಲಸ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ತೆಳ್ಳಗೆ ಮಾಡ್ಕೋಬಾರ್ದು, ಮೀಡಿಯಮ್ಮಾಗೆ ಕಲಿಸ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಸೊಪ್ಪನ್ನು ಹಿಟ್ಟನ್ನು ಈ ರೀತಿಯಾಗಿ ಕಲಿಸ್ಬೇಕು ಕೈಯಲ್ಲಿ.
ಇಲ್ಲ ಅಂದರೆ ಸೊಪ್ಪೊಂದು ಕಡೆ ಹಿಟ್ಟೊಂದು ಕಡೆ ಆಗಿಬಿಟ್ರೆ ಪಕೋಡ ಮಕ್ಕಳೆಲ್ಲ ತಿನ್ನೋರು ಸೊಪ್ಪನ್ನು ತೆಗೆದಾಕುವ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿಯಾಗಿ ಕಲಸಿ ನೀಟಾಗಿ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ನೋಡಿಕೊಂಡು ಕಲಿಸ್ಬೇಕು. ಕಲಸಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಮುಚ್ಚಿಡಬೇಕು. ಈ ಪಕೋಡವನ್ನು ಸಂಜೆ ಟೈಮಲ್ಲಿ ಟೀ ಕುಡಿಯೋ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಮಾಡಿಕೊಡ್ಬೋದು. ಮಕ್ಕಳು ಸೊಪ್ಪು ತಿನ್ನೋದಿಲ್ಲ ಅಲ್ಲ, ಆದ್ದರಿಂದ ಈ ರೀತಿ ಪಕೋಡದಲ್ಲಿ ಹಾಕಿ ಸೊಪ್ಪನ್ನು ಹೇರಳವಾಗಿ ಮಾಡಿಕೊಡೋದ್ರಿಂದ ಮಕ್ಕಳು ಖುಷಿ ಖುಷಿಯಾಗಿ ಪಕೋಡವನ್ನು ತಿಂತಾರೆ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದು ಎಣ್ಣೆ ಕಾಯಲು ಬಿಡಬೇಕು. ಈ ಕಡೆ ಒಂದು ಗಂಟೆ ಆದ ನಂತರ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ ನೋಡಿ, ಹೀ ಯಾವ ರೀತಿ ನೆಂದಿದೆ ಅಂತ. ಈಗ ಒಂದು ಚಿಕ್ಕ ಚಿಕ್ಕದಾಗಿ ಆ ಹಿಟ್ಟನ್ನು ತೆಗೆದುಕೊಂಡು ಎಣ್ಣೆಯಲ್ಲಿ ಹಾಕಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು, ಚಿಕ್ಕದಾದರೂ ಹಾಕಿ ದೊಡ್ಡ ದೊಡ್ಡವಾದರೂ ಹಾಕಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹಾಕಿದರೆ ಬೇಯುತ್ತೆ. ಕಡಿಮೆ ಹುರಿಯಲ್ಲಿ ಬೇಯಿಸಬೇಕು ಪಕೋಡವನ್ನಾಗಲಿ. ಕಡಿಮೆ ಹುರಿಯಲ್ಲಿ ಬೇಯಿಸೋದ್ರಿಂದ ಒಳಗಡೆನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೇಯುತ್ತದೆ. ನೀವು ದೊಡ್ಡ ಹುರಿಯಲ್ಲಿ ಬೇಯಿಸಿದ್ದೀರಾ ಅಂತಂದರೆ ಹೊರಗಡೆ ಬೆಂದಿರೋ ಥರ ಕಾಣುತ್ತೆ, ಒಳಗಡೆ ಹಸಿ ಹಸಿಯಾಗಿರುತ್ತದೆ. ಆದ್ದರಿಂದ ಕಡಿಮೆ ಹುರಿಯನ್ನು ಇಟ್ಟು ಪಕೋಡವನ್ನು ಬೇಯಿಸಿಕೊಳ್ಬೇಕು. ನೋಡಿ, ಗ್ರೀನ್ ಕಲರಾಗಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಸೊಪ್ಪು ಹಾಕಿರೋದ್ರಿಂದ. ಒಂದು ಕಡೆ ಬೆಂದ ತಕ್ಷಣ ನಿಧಾನಕ್ಕೆ ತಿರುವಾಕಬೇಕು. ಎಲ್ಲ ಕಡೆನೂ ಚೆನ್ನಾಗಿ ಎರಡೂ ಕಡೆನೂ ಬೇಯಿಸ್ಕೊಳ್ಬೇಕು. ಕಡಿಮೆ ಹುರಿಯಿಂದ ಬೇಯಿಸೋದ್ರಿಂದ ಬ್ರೌನ್ ಕಲರ್ ಬರೋವರೆಗೂ ಸಣ್ಣ ಹುರಿಯಲ್ಲೇ ಬೇಯಿಸ್ಕೊಳ್ಬೇಕು. ಈ ಪಕೋಡವನ್ನು ಎಲ್ಲಾದರೂ ನಮ್ಮ ಹೊಲಕ್ಕೆ ಹೋಗುವಂತಹ ಕೂಲಿ ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಈ ಪಕೋಡವನ್ನು ಬಿಳಿ ಮಂಡಕ್ಕಿ ಜೊತೆ ತಗೊಂಡೋಗಿ ತಿಂದು ನೀರು ಕುಡಿದು ಕಾಲ ಕಳೀತಾರೆ. ಯಾಕಂದರೆ ಕೆಲವು ಬಾರಿ ಊಟ ಇರೋದಿಲ್ಲ, ಕೆಲವು ಹಳ್ಳಿಯಲ್ಲಿ ಊಟ ಸಿಗೋದಿಲ್ಲ. ಆ ಟೈಮಲ್ಲಿ ಬರೀ ಮಂಡಕ್ಕಿ ಪಕೋಡವನ್ನು ತಿಂದು ಜೀವನ ಮಾಡುವಂತಹ ಜನರು ಇದ್ದಾರೆ ಎಷ್ಟೋ ಜನ. ನಮಗೆ ಟೈಮ್ ಸರಿ ಊಟ ಸಿಗಬೇಕಲ್ಲ ಹೋಗಿರೋ ಹಳ್ಳಿ ಕಡೆ ಎಲ್ಲ. ಹಾಗಾಗಿ ನೋಡಿ, ಈ ಹದಕ್ಕೆ ಬಂದ ತಕ್ಷಣ ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ಪಕೋಡವನ್ನು ಚಿತ್ರಾನ್ನ ಜೊತೆಗೆ, ಉಪ್ಪಿಟ್ಟಿನ ಜೊತೆಗೆ, ಬೆಳಗ್ಗೆ ತಿಂಡಿ ಜೊತೆಗೂ ತಿನ್ಬೋದು, ಮತ್ತು ಮಂಡಕ್ಕಿ ಉಸ್ಲಿ ಜೊತೆ ತಿನ್ಬೋದು, ಚಿತ್ರಾನ್ನ ಜೊತೆಗೆ, ಮಂಡಕ್ಕಿ ಒಗ್ಗರಣೆ ಜೊತೆಗೆ, ಟೀ ಟೈಮಲ್ಲಿ, ಸಂಜೆ ಟೈಮ್ ಮಕ್ಕಳು ಬಂದಾಗ ಫ್ರೀಯಾಗಿ ಕುತ್ಕೊಂಡಾಗ ಸಂಜೆ ಟೈಮು ಮಾಡಿಕೊಟ್ರೆ ತುಂಬ ಖುಷಿಯಿಂದ ಸ್ಕೂಲಿಂದ ಬಂದ ಮಕ್ಕಳು ಖುಷಿಯಿಂದ ತಿಂತಾರೆ. ಸೊಪ್ಪನ್ನು ತಿಂದಂಗಾಗುತ್ತೆ, ಹೈ ಪ್ರೋಟೀನು ನಮ್ಮ ದೇಹಕ್ಕೆ ಸೇರಿದಂಗಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ತಿಳಿದಿದ್ದೀನಿ. ಈ ಪಕೋಡ ಮಾಡೋದು ಹೇಗೆ ಅಂತ ನೋಡಿದ್ರಲ್ವಾ, ಅದೇ ರೀತಿಯಾಗಿ ಸೊಪ್ಪಿನ ಪಕೋಡ ಹೆಂಗೆ ಮಾಡ್ತೀರೋ ಅದೇ ಥರ ವೆಜಿಟೇಬಲ್ ತರಕಾರಿಗಳನ್ನು ಹಾಕಿ ಪಕೋಡ ಮಾಡಿಕೊಡ್ಬೋದು ಮಕ್ಕಳಿಗೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.